ನಂಬಿಕೆಯ ಶಕ್ತಿ. ಹಳ್ಳಿಯೊಂದರಲ್ಲಿ ರಮಣ್ಣ ಎಂಬ ರೈತನಿದ್ದು, ಅವನು ಅತ್ಯಂತ ಪ್ರಾಮಾಣಿಕನಾಗಿದ್ದ. ಅವನು ಹತ್ತಿರದ ಹಳ್ಳಿಯಲ್ಲಿ ಹೊಲ ಮಾಡಿ ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದ. ಆದರೆ ಕಳೆದ ಕೆಲವು ವರ್ಷಗಳಿಂದ ಮುಂಗಾರು ಮಳೆ ಬಾರದ ಕಾರಣ ಬೆಳೆ ನೀರಿಲ್ಲದೆ ಒಣಗಿಹೋಗಿತು. ಇದರಿಂದ ರೈತರ ಜೀವನ ಹಾಳಾಗುತ್ತಿತ್ತು. ರಮಣ್ಣನು ಈ ಸಂಕಟವನ್ನು ಅನುಭವಿಸುತ್ತಾ ದೇವರನ್ನು ಪ್ರಾರ್ಥಿಸುತ್ತಾ ಮಳೆಗೆ ಕಾಯುತ್ತಾ ಇದ್ದ. ಹಳ್ಳಿಯ ಇತರ ರೈತರಂತೆಯೇ ಅವನು ಕೂಡ ತೀವ್ರ ಕಷ್ಟ ಅನುಭವಿಸುತ್ತಿದ್ದ. ಒಂದು ದಿನ ಹಳ್ಳಿಯ ಹಿರಿಯನು ಹಳ್ಳಿಯ ಎಲ್ಲರನ್ನೂ ಒಂದು ಸಭೆಗೆ ಕರೆದನು ಮತ್ತು ಹೇಳಿದ, ನಾವು ಎಲ್ಲರೂ ದೇವರನ್ನು ನಂಬುತ್ತೇವೆ. ಆದರೆ ಆ ನಂಬಿಕೆಯೇ ನಮ್ಮನ್ನು ಕಾಪಾಡಬಹುದು. ನಾಳೆಯಿಂದ ಪ್ರತಿದಿನ ಬೆಳಿಗ್ಗೆ ಹಳ್ಳಿಯ ಒಡೆಯನ ದೇವಾಲಯದಲ್ಲಿ ಮಳೆಗೆ ಪ್ರಾರ್ಥನೆ ಮಾಡೋಣ. ಹಳ್ಳಿಯ ಎಲ್ಲ ರೈತರು ಒಪ್ಪಿಕೊಂಡರು ಮತ್ತು ಪ್ರಾರ್ಥನೆ ಮಾಡಲು ಶುರು ಮಾಡಿದರು. ಆದರೆ ರಮಣ್ಣ ಮಾತ್ರ ಎಲ್ಲರಿಗಿಂತ ವಿಭಿನ್ನನಾಗಿದ್ದ. ಪ್ರಾರ್ಥನೆಗೆ ಬರುವಾಗ ಅವನು ತನ್ನ ಜೊತೆಗೆ ಒಂದು ಹಳೆಯ ಗೋಧಿ ಗಿಡದ ಎಳೆಯನ್ನು ತರುತ್ತಿದ್ದ. ಹಳ್ಳಿ ಜನರು ಅವನನ್ನು ನೋಡಿ, ನೀನು ಏಕೆ ಇದು ತರ್ತಿದ್ದೀಯ ಎಂದು ಕೇಳಿದರು. ಅವನು ಮುಗುಳ್ನಗುತ್ತಾ, ನಾವು ಮಳೆಯಿಗಾಗಿ ಪ್ರಾರ್ಥಿಸುತ್ತಿದ್ದೇವೆ, ಅಲ್ಲವೇ? ನಾನು ದೇವರ ಮೇಲೆ ನಂಬಿಕೆಯಿಟ್ಟಿದ್ದೇನೆ. ಮಳೆ ಬಂದರೆ ಈ ಗಿಡವನ್ನು ನೆಡಲು ನಾನು ಸಿದ್ಧನಾಗಿದ್ದೇನೆ. ನಂಬಿಕೆಯ ಜೊತೆಗೆ ಸಿದ್ಧತೆ ಸಹ ಅಗತ್ಯ ಎಂದನು. ಹಿರಿಯನು ಹಸನ್ಮುಖದಿಂದ, ನಿಜ, ನಂಬಿಕೆಯ ಜೊತೆಗೆ ತಯಾರಿಯೂ ಅಗತ್ಯ. ನಾವು ಮಳೆಯಿಗಾಗಿ ಕಾದು, ಆದರೆ ಕೃಷಿಯ ಮುಂದಿನ ಹಂತವನ್ನು ಯೋಚಿಸಲಿಲ್ಲ. ನೀನು ತೋರಿದ ಉದಾಹರಣೆಯಿಂದ ನಾವು ಕಲಿಯಬಹುದು ಎಂದನು. ಹೀಗಾಗಿ ಹಳ್ಳಿಯ ಎಲ್ಲ ರೈತರು ತಮ್ಮ ಜಮೀನುಗಳನ್ನು ಮಳೆ ಬರುವ ಹಿನ್ನೆಲೆಯಲ್ಲಿ ಸಿದ್ಧಪಡಿಸಿದರು. ಅವರು ಮಣ್ಣನ್ನು ಉಳುಮೆ ಮಾಡಿದರು, ಬೀಜಗಳನ್ನು ಶೇಖರಿಸಿದರು. ಕೆಲವೇ ದಿನಗಳಲ್ಲಿ ಅಚ್ಚರಿಯ ಆಗುವಂತೆ ಮಳೆ ಸುರಿಯತೊಡಗಿತು. ರೈತರು ಸಂತೋಷದಿಂದ ತಮ್ಮ ಹೊಲಗಳಿಗೆ ಓಡಿದರು ಮತ್ತು ತಕ್ಷಣವೇ ಕೃಷಿ ಪ್ರಾರಂಭಿಸಿದರು. ಈ ಘಟನೆಯ ನಂತರ ಹಳ್ಳಿಯ ಜನರು ನಂಬಿಕೆಯ ಜೊತೆಗೆ ಸಿದ್ಧತೆ ಕೂಡ ಮುಖ್ಯ ಎಂಬುದನ್ನು ಅರಿತುಕೊಂಡರು. ಕೇವಲ ದೇವರ ಮೇಲೆ ನಂಬಿಕೆ ಇಡುವುದಷ್ಟೇ ಸಾಲದು, ಶ್ರಮ ಮತ್ತು ಸಿದ್ಧತೆಯೂ ಅಗತ್ಯ. ನೈತಿಕ ಪಾಠ: ನಂಬಿಕೆಯ ಜೊತೆಗೆ ಸಿದ್ಧತೆ ಮತ್ತು ಶ್ರಮ ಇಟ್ಟಾಗ ಮಾತ್ರ ಯಶಸ್ಸು ಸಾಧ್ಯ. ಪ್ರಾರ್ಥನೆ ಒಳ್ಳೆಯದು, ಆದರೆ ನಾವು ಅದಕ್ಕೆ ಅನುಗುಣವಾಗಿ ಕೆಲಸ ಮಾಡುವುದು ಮುಖ್ಯ.